ಮೊದಲಿಂದ ಸ್ಟಾರ್ಟ್ ಮಾಡಿ.
ಇದೇನ ಮಾಡೋಣ. ನಮಸ್ಕಾರ, ನನ್ನ ಹೆಸರು ಶಿವಕುಮಾರ್ ಅಂತೇಳಿ, ಕದಂಬ ಸೇನೆ ರಾಜ್ಯ ಸಹಕಾರದರ್ಶಿ. ನಮ್ಮ ಕರ್ನಾಟಕ ಸೇನೆ ತೇಜುಗೌಡರು ಫೋನ್ ಮಾಡಿ, ತುರ್ತು ಕರೆ ಫೋನ್ ಮಾಡಿ, ನೋಡಿ ಈ ಥರ ನಮ್ಮ ಜಂಬೂ ಸವಾರಿ ಹೋಗುವ ರಸ್ತೆಯಲ್ಲಿ ನಲ್ಪಾಡ್ ಅಂತ ಹೋಟ್ಲಿದೆ, ಅಲ್ಲಿ ನಮ್ಮ ಕರ್ನಾಟಕದ ಫ್ಲಾಗ್ನ ಬಣ್ಣ ಹೊಡೆದಿದೆ, ಚಾಮುಂಡೇಶ್ವರಿ ಅರ್ಶಿನ ಕುಂಕುಮ ಅಂತ ನಾವು ಹೇಳಿ ತಿಳ್ಕೊಳ್ತೀವಿ. ಅದನ್ನ ತಂದು ಬಿಟ್ಟು ಕೊಡ್ತಿದ್ದಾರೆ. ಇದ್ರ ಬಗ್ಗೆ ಹೋರಾಟ ಮಾಡಬೇಕು ಅಂತ ಕರೆದ್ರು. ಬಂದು ನಾವು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ತೇಜುಗೌಡರು ಇದ್ರ ಬಗ್ಗೆ ವಿವರ ತಿಳಿಸ್ತಾರೆ. ನಮಸ್ಕಾರ, ನನ್ನ ಹೆಸರು ಶಿವಕುಮಾರ್ ಅಂತ ಹೇಳಿ.
ಎಲ್ಲರಿಗೂ ನಮಸ್ಕಾರ. ಏನು ನಮ್ಮ ಮೈಸೂರಿನ ಜನತೆ ಇದೆ, ನಮ್ಮ ಮೈಸೂರಿನ ರಾಜ ಮಹಾರಾಜರು ಆಳದಂತ ನಾಡು. ಏನಕ್ಕೆ ಕರ್ನಾಟಕ ಏಕೀಕರಣ ಆಯಿತು, ಅದಕ್ಕೆ ನಾಲ್ವಡಿ ಕೃಷ್ಣರಾಜ ಅವರು ಬಹಳ ಒತ್ತುವರಿಯನ್ನು ಕೊಟ್ಟರು. ಅದಾದ್ಮೇಲೆ ಮಾ ರಾಮಮೂರ್ತಿರವರು ನಮಗೆ ನಮ್ಮ ದೇಶದಲ್ಲಿ ನಮ್ಮ ದೇಶದ ಒಂದು ಫ್ಲಾಗ್ ಬಿಟ್ಟರೆ ಯಾವುದೇ ರಾಜ್ಯಗಳಿಗೆ ಒಂದು ಬಾವುಟ ಇಲ್ಲ. ನಮಗೆ ಮಾ ರಾಮಮೂರ್ತಿರವರು ಕೆಂಪು ಮತ್ತೆ ಹಳದಿ ಒಂದು ಬಾವುಟವನ್ನು ಕೊಟ್ಟರು. ಅದು ಶ್ರೇಷ್ಠವಾದ ಬಾವುಟ, ನಾಡಿ ನಾಡದೇವತೆ ತಾಯಿ ಚಾಮುಂಡೇಶ್ವರಿ ಅರಿಶಿನ ಕುಂಕುಮದ ಸಂಕೇತ ಅಂತ ನಾವೆಲ್ಲ ಧರಿಸಿದೀವಿ. ಇದಕ್ಕೆ ಡೈಲಿ ನಾವು ಕಣ್ಗೊತ್ಕೊಂಡು ಇದನ್ನ ಹಾಕೋತೀವಿ. ನಾವು ಕನ್ನಡದ ತಾಯಿ ಕನ್ನಡಾಂಬೆ ಭುವನೇಶ್ವರಿಯ ಕುಲತಿಲಕ ಅಂತ ಹಾಕೋತೀವಿ. ಅಂತ ಬಣ್ಣವನ್ನ ಇಲ್ಲಿ ಮೈಸೂರಿನ ನಲಪಾಡ್ ಹೋಟೆಲ್ನ ಮೆಟ್ಟಲ್ಗಳಿಗೆ ಏನ್ ಜನಗಳು ಹತ್ಕೊಂತ ಮೆಟ್ಟಲ್ಗೆ ಹಾಕಿರೋದು ನಿಜಕ್ಕೂ ಖಂಡನೀಯ. ಇದು ನಮ್ಮ ಕನ್ನಡದ ಧಾರ್ಮಿಕ ಭಾವನೆಗಳಿಗೆ, ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸವನ್ನ ಈ ಅಂಗಡಿಯ ಮಾಲೀಕರು, ಹೋಟೆಲ್ನ ಮಾಲೀಕರು ಮಾಡಿದ್ರು. ನಮ್ಗೆ ವಿಚಾರ ತಿಳಿದು ಕೂಡಲೇ ಇಲ್ಲಿಗೆ ಸ್ಥಳಕ್ಕೆ ಆಗಮಿಸಿ ನಾವು ಆಟೋ ಮಹಾದೇವ್ ಅವರು, ಕುಮಾರ್ ಗೌಡರು, ಹನುಮಂತಯ್ಯವರು, ನೇಹ ಎಲ್ಲ ನಮ್ಮ ತಂಡ ಬಂದು ಇಲ್ಲಿ ನಾವು ಹೋಟೆಲ್ ಮಾಲೀಕರಿಗೆ ಕರೆದು ಇದು ಬುದ್ಧಿವಾದ ಹೇಳಿ ಬೈದದಕ್ಕೆ ಏನು ನಾವು ಇಲ್ಲಿ ಮೆಟ್ಟಲುಗಳಿಗೆ ಅವರು ನಮ್ಮ ಕನ್ನಡದ ಧಾರ್ಮಿಕ ಭಾವನೆಯಾದ ಕೆಂಪು ಹಳದಿಯನ್ನ ಉಳಿದಿದ್ರು. ಅದಕ್ಕೆ ಬಂದು ನಾವು ನಮ್ಮ ಕರ್ನಾಟಕ ಸೇನಾಪಡೆ ವತಿಯಿಂದ ನಮ್ಮ ತಂಡದವರೆಲ್ಲ ಕುಮಾರ್ ಗೌಡರು, ಆಟೋ ಮಹಾದೇವ್ ಅವರು, ಹನುಮಂತಯ್ಯವರು, ಸ್ನೇಹ, ಇನ್ನು ಬಹಳಷ್ಟು ಮಂದಿ ಬಂದು ಈಗೆಲ್ಲ ಧರಣಿ ಕೂತು ಹೊರಟರು ತಡವಾಯ್ತು ಅಂತ. ಅದಕ್ಕೆ ನಮ್ಮ ಪ್ರತಿಭಟನೆಗೆ ಅಂಗಡಿಯ ಮಾಲೀಕರು ಕ್ಷಮೆಯನ್ನ ಕೇಳಿ ದಯಮಾಡಿ ಕ್ಷಮಿಸಿ ನಮಗೆ ಅಂತೇಳಿ ಈ ಕೂಡಲೇ ನಾವು ಮಾಡಿಸ್ತೀವಿ ಅಂತ ನಮ್ಮ ಕಣ್ಣೆದುರುಗಡೆನೆ ಬೇರೆ ಬಣ್ಣವನ್ನ ಬಳಿತಾ ಇದ್ದಾರೆ. ಅದಕ್ಕೆ ನಾವು ಕೂತ್ಕೊಂಡಿದೀವಿ. ಫುಲ್ ಬಳಿಯೋ ತನಕ ನಾವಿಲ್ಲೇ ಇರ್ತೀವಿ. ಅದನ್ನ ಬಳಸಿ ನಾವು ಮುಂದೆ ಹೋಗ್ತೀವಿ. ಇದೇ ರೀತಿ ನಾವು ಬರೀ ಮೈಸೂರು ನಲಪಾಡ್ ಹೋಟ್ಲಲ್ಲ, ಬೇರೆ ಎಲ್ಲ ಅಂಗಡಿ ಮಾಲೀಕರಾಗ್ಬೋದು, ಕನ್ನಡದಲ್ಲಿರುವಂತ ಯಾವುದೇ ಒಬ್ಬರಾಗ್ಬೋದು, ಈ ರೀತಿ ಕೆಲಸಗಳನ್ನ ಮಾಡಬೇಡಿ. ನೀವು ನಮ್ಮ ಕನ್ನಡದ ನೆಲ ಜಲ ಭಾಷೆಗಳಿಗೆ ಗೌರವವನ್ನು ಕೊಡಿ ಅಂತ ಎಲ್ಲರಿಗೂ ಎಚ್ಚರಿಕೆಯನ್ನ ಕೊಡ್ತಿದ್ವಿ. ಜೊತೆಗೆ ನಲಪಾಡ್ ಹೋಟ್ಲಲ್ಲಿ ಇಲ್ಲಿ ನಾ ಏನು ನಾಮಫಲಕ ಇದೆ, ಆಂಗ್ಲ ಭಾಷೆಯಲ್ಲಿ ಹೆಚ್ಚಿದೆ, ಇವ್ರಿಗೂ ಅದಕ್ಕೂ ಸಹ ನಾವು ಎಚ್ಚರಿಕೆಯನ್ನ ಕೊಟ್ಟಿದ್ದೀವಿ. ಅರವತ್ತು ಭಾಗ ಕನ್ನಡದಲ್ಲಿ ಇರಬೇಕು ನಾಮಫಲಕ, ಕನ್ನಡವನ್ನು ಕಡ್ಡಾಯವಾಗಿ ಪ್ರಧಾನವಾಗಿ ಮಾಡಬೇಕು ಅಂತ ಅದನ್ನು ಸಹ ಇವರಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದೀವಿ. ಒಂದು ಎರಡು ಮೂರು ದಿನಗಳಲ್ಲಿ ಅದನ್ನು ಸಹ ನಾವು ಚೇಂಜ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ರೀತಿ ಎಲ್ಲೇ ಆದ್ರೂ ನಮ್ಮ ಕರ್ನಾಟಕ ಸೇನಾಪಡೆ ಕನ್ನಡದ ನೆಲ ಜಲ ಭಾಷೆಗಳಿಗೆ ನಮ್ಮ ಬಾವುಟಕ್ಕೆ ಧಕ್ಕೆ ಆದ್ರೆ ನಾವು ಹೋರಾಟವನ್ನ ಮಾಡ್ತೇವೆ. ಜನಗಳು, ಸಾರ್ವಜನಿಕರು ನೀವು ಸಂಪೂರ್ಣವಾದ ಬೆಂಬಲವನ್ನ ಕೊಡಬೇಕು, ನೀವು ಸಹಕರಿಸ್ಕೋಬೇಕು ಅಂತ ನಾನು ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ಅದು ಫುಲ್ ಲೈಫ್ ಅದು ಇದು ಅದು ಝೂಮ್ ಮಾಡಿ.
ಹುಡುಗರು ಯಾರು ಅಷ್ಟು ಹೆಚ್ಚಾಗಿದೆ ಕೈಲಿ ಆಗದೆ.
ಕೂಲಿ ಕೊಡ್ತಾರೆ ಅವರು.
ಬೇಡ.
ನಾವು ಕುಡಿತೀವಿ, ಟೀ ಕುಡಿದೇ ಕುಡಿತೀವಿ
ಆ?
ಕುಡೀರಿ, ಅದಕ್ಕೆ
ನಾವು, ಟೀ ಕುಡಿತಾ ಇರೋದೆ.
ಬೇಕಾ ಕುಡೀರಿ ಕುಡೀರಿ, ಕುಡೀರಿ ನೀವು.
ತಿರ್ಗಣ.
ಚೂರು ನೀರಿಲ್ಲ ಕೊಡಮ್ಮ.
ನೀರು ತಂದು ಕೊಡೋಣ.
ನೀರು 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 ಕಾರಲ್ಲಿ ನೀರು ತಗೊಬನ್ನಿ.
ನೀರು ತಂದ್ಕೊಡಪ್ಪ ಬಾಟ್ಲಿ.
ಅಲ್ಲೇ ನೀರು ಕೊಡಂಗಿಲ್ಲ ಮತ್ತೆ. ನೀರು ಕೊಡಂಗಿಲ್ಲ.
ನೀರು.